ಮೂಲವ್ಯಾಧಿ ಪಿಜರ್ ಇರ್ತಕ್ಕಂಥವ್ರು 3 ತಿಂಗಳವರೆಗೂ ಬರೀ ಕಿಚಡಿ, ಅಂಬ್ಲಿ, ಗಂಜಿ, ಕಿಚಡಿ, ಅಂಬ್ಲಿ, ಗಂಜಿ ಇದಿಷ್ಟೇ ಸೇವನೆ ಮಾಡಬೇಕು. ಕಿಚಡಿ ಹೇಗೆ ಮಾಡ್ಕೊಳ್ಳೋದು? ಎಲ್ಲ ತರಕಾರಿಗಳನ್ನು ಹಾಕೋದು, ಕ್ಯಾರೆಟು, ಬೀಟ್ರೂಟು, ಸೌತೆಕಾಯಿ, ಬೂದುಕುಂಬಳಕಾಯಿ, ಬೀನ್ಸು ಇವೆಲ್ಲ ಹಾಕಿ ಹೆಸರುಬೇಳೆ ಮತ್ತು ಯಾವುದಾದ್ರೂ ಸಿರಿಧಾನ್ಯಗಳನ್ನು ಹಾಕ್ಬೋದು, ಅಥವಾ ಪಾಲಿಶ್ ಆಗದಿರೋ ಅಕ್ಕಿ ಹಾಕಿ ಕಿಚಡಿ ಮಾಡ್ಕೊಳ್ಳೋದು, ಅಥವಾ ಖಾರ ಹಾಕದೆ ಮುದ್ದೆ ಮಾಡ್ಕೊಳ್ಳೋದು. ಮುದ್ದೆ ಹೆಂಗೆ ಮಾಡ್ಕೋಬೇಕಂದ್ರೆ ತೆಳುವಾಗಿ ಮಾಡ್ಕೋಬೇಕು. ಖಾರ ಹಾಕದೆ ಮುದ್ದೆ ಸಾಂಬಾರು ತಿನ್ಬೋದು. ಮಸಾಲೆ ಮುದ್ದೆ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ. ಹೇಗೆ ಖಾರ ಭಾತ್ ಮಾಡ್ತಿರಲ್ಲ ನೀವು, ಅದೇ ರೀತಿ ಒಗ್ಗರಣೆ ಹಾಕ್ಬಿಟ್ಟು ಅದನ್ನು ಹಿಟ್ಟು ಹಾಕಿ ತಿರುಗಿಸ್ತಾರೆ. ಅದು ಮಸಾಲೆ ಮುದ್ದೆ ಆಗ್ತದೆ, ಅಂದರೆ ಖಾರದ ಮುದ್ದೆ ಆಗ್ತದೆ. ಆದರೆ ಅದರಲ್ಲಿ ಖಾರ ಹಾಕಬಾರ್ದು. ಈ ರೀತಿ ತರಕಾರಿ ಜಾಸ್ತಿ ಹಾಕಿ ಮುದ್ದೆ ಮಾಡ್ಕೊಂಡು ತಿನ್ಬೋದು, ಕಿಚಡಿ ಮಾಡ್ಕೊಂಡು ತಿನ್ಬೋದು. ಹೆಸರು ಬೇಳೆ ಅಕ್ಕಿ ಹಾಕಿ ಎಲ್ಲ ತರಕಾರಿಗಳನ್ನು ಜಾಸ್ತಿ ಹಾಕಿ ಅದರಲ್ಲಿ ಕಂಪಲ್ಸರಿ ತುಪ್ಪ, ಮಜ್ಜಿಗೆ ಇವನ್ನೆಲ್ಲ ತಂಪು ಪದಾರ್ಥ ಬಳಸ್ತಾ ಇರಬೇಕು. ಎಳೆನೀರು ಕುಡಿತಾ ಇರಬೇಕು. ಇವೆಲ್ಲ ಆಹಾರದ ಕ್ರಮ ಪಥ್ಯ. ಚಹಾ ಕಾಫಿ ಬಿಡಲೇಬೇಕು.